ವಿಜ್ಞಾನ ಸಿರಿ ಬಿಡುಗಡೆ ಕಾರ್ಯಕ್ರಮ.
ಮಾಧ್ಯಮದಲ್ಲಿ ಸಕಾರಾತ್ಮಕ ವಿಚಾರಗಳಿಗೆ ಎಲ್ಲೂ ಆದ್ಯತೆ ಇಲ್ಲದೆ ಇರುವಂತಹ ಈ ಒಂದು ಕಾಲಘಟ್ಟದಲ್ಲಿ ಒಂದು ಏನೋ ಒಂದು ಸುವಾಸನೆ, ಒಂದು ಪರಿಮಳ ಬೀರುವಂತಹ ಒಂದು ನನಗೆ ಆಶಾಕಿರಣವಾಗಿ ನನಗೆ ವಿಜ್ಞಾನ ಸಿರಿ ಪತ್ರಿಕೆ ಕಂಡು ಬಂತು. ಇದು ನಂಗೆ ನಿಜಕ್ಕೂ ನಿಮ್ಮ ಶ್ರಮಕ್ಕೆ ಹ್ಯಾಟ್ಸ್ ಆಫ್.
ಶಿಕ್ಷಣ ಜೀವನ ರೂಪಿಸುತ್ತದೆ, ಜೀವನ ಮಾನಸಿಕ ಸ್ಥೈರ್ಯ ನಂಬಿಕೆಯನ್ನ ರೂಪಿಸುವ ದಾರಿದೀಪವಾಗಬೇಕು ಎಂದು ಪ್ರೆಸ್ ಕ್ಲಬ್ ಅಧ್ಯಕ್ಷರಾದ ಶ್ರೀಧರ್ ಹೇಳಿದರು.
ವಿಜ್ಞಾನ ಯಾವಾಗ್ಲೂ ಅದು ಇದೊಂದು ಸುಳ್ಳು ಅಂತಾನೆ ಆರಂಭ ಮಾಡುತ್ತೆ, ಅಥವಾ ಅದಕ್ಕೊಂದು ಪ್ರಪೋಸಿಷನ್ ಅಂತ ಕರೀತಾರೆ, ಅಥವಾ ಹೈಪಾಥಿಸಿಸ್ ಅಂತ ಕರೀತಾರೆ, ಅಥವಾ ಊಹೆ ಅಂತ ಕರೀತಾರೆ. ಈ ಊಹೆಯನ್ನ ಪ್ರಯೋಗಗಳ ಮೂಲಕ ಪ್ರಯೋಗ ಮಾಡೋದಕ್ಕೆ ಭಾವುಕತನ ಇದ್ರೆ ಪ್ರಯೋಗ ಮಾಡೋಕ್ಕಾಗಲ್ಲ. ಇಲ್ಲೊಂದು ಮಾತು ಹೇಳ್ತೀನಿ, ಬಹಳ ಜನ ಈ ವಿಷಯ ಹೇಳಿರ್ತಾರೆ. ನಾವು ಈ ಬೆಳಕನ್ನೆಲ್ಲ ನೋಡ್ತಾ ಇದ್ದೀವಿ. ಎಡಿಸನ್ ಜ್ಞಾಪಕ ಬರ್ತಾರೆ. ಎಡಿಸನ್ನು ಒಂದು ಬಲ್ಬನ್ನ ನಿಜವಾಗ್ಲೂ ಬೆಳಕು ತರೋದಕ್ಕೆ ಪ್ರಯತ್ನ ಪಟ್ಟಿದ್ದು ಸಾಮಾನ್ಯ ಹೇಳೋಕೆ ಹತ್ತು ಸಾವಿರ ಬಾರಿ ಪ್ರಯತ್ನ ಮಾಡ್ತಿದ್ದ. ಯಾರೋ ಒಬ್ಬ ಕೇಳ್ದ, ಯಾಕಯ್ಯ ಹತ್ತು ಸಾವಿರ ಮಾಡದೆ ಹಿಂಗೇನು ಚಟ ಗಿಟ ಹಿಡ್ದಿತ್ತ, ಗೀಳ, ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ ಒಂದು ಕಾಯಿಲೆ, ಗೀಳು ಚಟ ಅಂತ ಕರೀತಾರೆ. ಏನ್ ಮಾಡಕ್ಕಾಗಲ್ಲ, ಸುಮ್ಮನೆ ಹಿಂಗೆ ಮುಟ್ತಾ ಇರೋದು ಮುಟ್ತಾ ಇರೋದು, ಏನ್ ಬಂದ್ರು ಮುಟ್ತಾನೆ ಇರೋದು. ಇದೊಂದು ರೀತಿಯಲ್ಲಿ ಗೀಳು. ಹಾಗೆ ಹತ್ತು ಸಾವಿರ ಸತಿ ನೀನ್ ಮಾಡಿದ್ಯಾ ಅಂತ ಅವ್ನು ಹೇಳ್ದ. ಹತ್ತು ಸಾವಿರ ಸತಿ ನಾನು ಮಾಡಿದ್ನಲ್ಲ, ಆ ಪ್ರತಿ ಬಾರಿಯೂ ನನಗೆ ಹೊಸದೊಂದು ನೋಟ ತಿಳಿತಾ ಇತ್ತು. ನನಗೆ ಆ ಒಂದು ಕನ್ವಿನ್ಸ್ ಆಗ್ಲಿಲ್ಲ, ನಾನು ನನಗೆ ನನ್ನ ವಿಶ್ವಾಸ ಬರಲಿಲ್ಲ ನನ್ನ ಈ ಒಂದು ಫಲಿತಾಂಶದ ಮೇಲೆ. ಕೊನೆಗೆ ಅದು ಬೆಳಕು ಹೋದಾಗ ಇದನ್ನು ಮರುಪ್ರಯೋಗ ಮಾಡಿದ್ರೆ ಇದು ಮುಂದೆ ದಾರಿ ಇದೆ ಇದಕ್ಕೆ, ಅದಲ್ಲಿಗೆ ನಿಲ್ಲೋದಿಲ್ಲ. ಅಂದ್ರೆ ವಿಜ್ಞಾನ ಅಂಧತ್ವವನ್ನ, ನಕಾರಾತ್ಮಕ ಭಾವನೆಗಳನ್ನ, ಭಾವುಕತನವನ್ನ, ಹಾಗೆಯೇ ಆತಂಕಗಳನ್ನ ಸಂಪೂರ್ಣವಾಗಿ ಅದು ಒತ್ತಡದಲ್ಲಿ ಇಡುತ್ತೆ ಅಥವಾ ಅದನ್ನು ಅದುಮಿಡುತ್ತೆ.
ದೊಡ್ಡಬಳ್ಳಾಪುರದ ಟಿಬಿ ಸರ್ಕಲ್ ಬಳಿ ಇರುವ ಲಯನ್ಸ್ ಡಯಾಲಿಸಿಸ್ ಆಸ್ಪತ್ರೆಯಲ್ಲಿ ಶನಿವಾರ ಏರ್ಪಡಿಸಿದ್ದ ಸಿರಿ ಸಂಪದ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಈ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
ವಿಜ್ಞಾನ ಸಿರಿ ಇಂಗ್ಲಿಷ್ನಲ್ಲೂ ಕೂಡ ಬಂದರೆ, because Nataraj sir ಅವರು ಏನು ಹೇಳ್ತಿದ್ದಾರೆ, ಇದು ನಮ್ಮ ಒಂದು ಕರ್ನಾಟಕ ಕನ್ನಡವನ್ನ ರೀಚ್ ಆಗೋದಕ್ಕೆ ಸಾಧ್ಯ ಇದೆ. ಇದರ ಹೊರತಾಗಿ ಇವತ್ತಿಗೆ ಮಾನಸಿಕವಾಗಿ ಅಸ್ವಸ್ಥರಾಗಿರುವಂಥವ್ರು ನಮಗಿಂತ ಜಾಸ್ತಿ ನಾರ್ತಲ್ಲೂ ಇದ್ದಾರೆ. ಅದು ಅರ್ಥ, ಸೂಕ್ಷ್ಮತೆ ಅರ್ಥ ಆಯ್ತು ಅಂತ ಅನ್ಕೋತೀನಿ ಸರ್ ನಿಮಗೆ. ನಮ್ಮ ದಕ್ಷಿಣ ಭಾಗಕ್ಕಿಂತ ಹೆಚ್ಚಾಗಿ ಮಾನಸಿಕವಾಗಿ ಅಸ್ವಸ್ಥವಾಗಿರುವಂಥವ್ರು ಉತ್ತರ ಭಾರತದ ಜಾಸ್ತಿ ಇದ್ದಾರೆ. ನಂಬಿಕೆಗಳು, ಅಪನಂಬಿಕೆಗಳು, ಮೂಢನಂಬಿಕೆಗಳ ಮೇಲೆ ಜಾಸ್ತಿ ಜನ ಇದಾಗ್ಬಿಟ್ಟು ಅಸ್ವಸ್ಥರಾಗ್ಬಿಟ್ಟಿದ್ದಾರೆ. ಅಂಥವ್ರು ಕೂಡ ರೀಚ್ ಆಗ್ಬೇಕು. ಅಂಥವ್ರನ್ನೆಲ್ಲ ರೀಚ್ ಆಗ್ಬೇಕು ಅಂದಾಗ ನನ್ನ ನಟರಾಜ್ ಸರ್ ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂದ್ರೆ, ಸರ್, ಈ ಒಂದು ಪತ್ರಿಕೆಯನ್ನು ದಯವಿಟ್ಟು ತಾವು ಭಾಷೆಗಳಿಗೆ ಒಂದು ಅನುವಾದ ಮಾಡುವಂತಹ ರೀತಿಯಲ್ಲಿ ಹೇಗಿದ್ರು ಕೂಡ ತಾವೀಗ ಡಿಜಿಟಲ್ ಆಗಿ ಇವತ್ತು ಬರಬೇಕು ಅಂತ ಹೊರಟಿದ್ದೀರಿ.
ಡಿಜಿಟಲ್ ಆಗಿ ಬಂದಾಗ ನೀವೇನು ಪ್ರಿಂಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಅದನ್ನ ಭಾಷಾಂತರ ಮಾಡಿಸುವಂತಹ ಒಂದು ಕೆಲಸಕ್ಕೆ ತಾವು ಮುಂದಾದ್ರೆ, ಸಂಪಾದಕೀಯ ಮಂಡಳಿಯಲ್ಲಿ ತಾವು ತಾವು ಕೇಳಿದ್ರಲ್ಲ, ಈ ಒಂದು ಭಾಷಾಂತರ ಮಾಡುವಂತಹ ಒಂದು ಪ್ರಯತ್ನಗಳು ನಡೆದ್ರೆ ಇದು ಇಡೀ ದೇಶ ಅಲ್ಲ, ಇಡೀ ವಿಶ್ವಕ್ಕೆ ರೀಚ್ ಆಗೋದಕ್ಕೆ ಸಾಧ್ಯ ಇದೆ.
ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನದ ಬಗೆಗೆ ಜನರಲ್ಲಿ ವಿಶ್ವಾಸ ಕಡಿಮೆಯಾಗಿದೆ. ಮೂಢನಂಬಿಕೆ, ಅಂಧ ಆಚರಣೆಗಳು ಜನರಲ್ಲಿ ಬೇರೂರಿ ಅನೇಕ ಕುಟುಂಬಗಳು ಪ್ರತಿನಿತ್ಯ ತೊಂದರೆಯನ್ನ ಅನುಭವಿಸುತ್ತಿವೆ. ವಿಜ್ಞಾನದ ಬಗೆಗೆ ತಿಳುವಳಿಕೆಯ ರೂಪ ನೀಡಲು ಆರಂಭವಾಗುತ್ತಿರುವ ವಿಜ್ಞಾನ ಸಿರಿಗೆ ಶುಭವಾಗಲಿ ಎಂದು ಹಾರೈಸಿದ್ದಾರೆ. ಡಾಕ್ಟರ್ ಶ್ರೀಧರ್ ಮಾತನಾಡಿ, ಮನುಷ್ಯನ ವ್ಯಕ್ತಿತ್ವ ವಿಕಸನವಾಗುವುದು ಮನೋವಿಜ್ಞಾನದಿಂದ. ವಿಜ್ಞಾನಕ್ಕೆ ಯಾವಾಗಲೂ ಸುಳ್ಳು ತತ್ವವಾಗಿರುತ್ತದೆ. ಅದನ್ನು ವಿಚಾರಿಸಿ ವಿಶ್ವಾಸದಿಂದ ನಂಬಿದಾಗ ಮಾತ್ರ ಅದು ನೈಜವೆಂದು ಅರಿವಾಗುತ್ತದೆ. ಹತ್ತು ಸಾವಿರ ಬಾರಿ ಪ್ರಯತ್ನಿಸಿ ಬಲ್ಬ್ ಸಂಶೋಧಿಸಿದ ಎಡಿಸನ್ ಪ್ರತಿ ಬಾರಿಯ ಪ್ರಯತ್ನದಲ್ಲೂ ಒಂದೊಂದು ಹೊಸ ನೋಟ ಕಂಡುಕೊಂಡರು. ಅಂಧತ್ವ, ಆತಂಕ, ಒತ್ತಡ ಭಾವನೆಗಳಿಂದ ವಿಜ್ಞಾನ ವೃದ್ಧಿಸುವುದಿಲ್ಲ. ನಂಬಿಕೆ, ವಿಶ್ವಾಸ, ಸೃಜನಾತ್ಮಕ ಸಂಚಲನದಿಂದ ವಿಜ್ಞಾನ ವೃದ್ಧಿಸುತ್ತದೆ. ವಿಜ್ಞಾನವನ್ನು ಯಾವಾಗಲೂ ಪ್ರತ್ಯಕ್ಷಿಸಿ ಪ್ರಮಾಣಿಸಿ ನೋಡಬೇಕು, ಆಗಲೇ ಸತ್ಯದ ಅರಿವಾಗುವುದು. ಈ ನಡೆಯಲ್ಲಿ ವಿಜ್ಞಾನ ಸಿರಿಯಾಗಲಿ ಎಂದರು. ಮಾಂಸದಂಗಡಿಯಲ್ಲಿ ಹೂ ಮಾರಾಟದಂತೆ ಅತ್ಯಂತ ಅಪರೂಪ ಸಕಾರಾತ್ಮಕ ಪತ್ರಿಕೋದ್ಯಮ ಎಂಬುದು ಪತ್ರಕರ್ತ ನಂಜುಂಡಪ್ಪ ಅವರ ನೇರ ನಿಷ್ಠೂರ ಮಾತಾಗಿತ್ತು. ಕಾರ್ಯಕ್ರಮದಲ್ಲಿ ಡಿಡಿ ಚಂದನ ನಿರೂಪಕ ನಂಜುಂಡಪ್ಪ, ಡಾಕ್ಟರ್ ಹುಲಿಕಲ್ ನಟರಾಜು, ವಿಜ್ಞಾನ ಸಿರಿ ಪತ್ರಿಕೆಯ ಸಂಪಾದಕರು, ವರದಿಗಾರರು ಉಪಸ್ಥಿತರಿದ್ದರು. ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.